ಇನ್ನು janardhan reddy ಮನೆ ಮುಂದೆ ಗಲಾಟೆ ವೇಳೆ ಓರ್ವ ಬಲಿಯಾಗಿದ್ದಾನೆ. ಬ್ಯಾನರ್ ವಿಚಾರಕ್ಕೆ ಗಲಾಟೆ ವೇಳೆ ಫೈರಿಂಗ್ ಆಯಿತು. ಇದೇ ವೇಳೆ ಓರ್ವ ಸಾವನ್ನಪ್ಪಿದ್ದಾನೆ. ಬಳ್ಳಾರಿ ನಗರ ಶಾಸಕ nara bharath reddy, ಆಪ್ತ sateesh reddy ಬ್ಯಾನರ್ ವಿಚಾರಕ್ಕೆ ಗಲಾಟೆ ವೇಳೆ ಫೈರಿಂಗ್ ಆಯಿತು. ಇದೇ ವೇಳೆ ಓರ್ವ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಬಳ್ಳಾರಿ ನಗರದ ಶಾಸಕ nara bharath reddy ಅವರ ಆಪ್ತ sateesh reddy ಅವರ ಬಾಡಿಗಾರ್ಡ್ಗಳು ಗುಂಡು ಹಾರಿಸಿದ್ದಕ್ಕೆ ಓರ್ವ ಬಲಿಯಾಗಿದ್ದಾನೆ. ಬ್ಯಾನರ್ ವಿಚಾರಕ್ಕೆ ಗಲಾಟೆಯಾಯಿತು. ಇದೇ ವೇಳೆ ತೀವ್ರವಾಗಿ ಗಲಾಟೆಯಾಗುತ್ತೆ. ಗಲಾಟೆ ಸಂದರ್ಭದಲ್ಲಿ ತೀವ್ರವಾಗಿ ಕಲ್ಲು ತೂರಾಟ ಕೂಡ ನಡೀತು. ಭೀಕರವಾಗಿ ಕಲ್ಲು ತೂರಾಟ ಕೂಡ ನಡೀತು. ಇದೇ ವೇಳೆ sateesh reddy ಅವರ ಖಾಸಗಿ ಬಾಡಿಗಾರ್ಡ್ಗಳು ಗುಂಡು ಹಾರಿಸಿದ್ರು. ಇದಕ್ಕೆ ಓರ್ವ ಬಲಿಯಾಗಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಫೈರಿಂಗ್ಗೆ ಕಾಂಗ್ರೆಸ್ನ ಕಾರ್ಯಕರ್ತ ಸಾವನ್ನಪ್ಪಿದ್ದಾರೆ. ಘಟನಾ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಮತ್ತೊಂದೆಡೆ ಪೊಲೀಸ್ ಅಧಿಕಾರಿಗಳು ಈ ಸಂಪೂರ್ಣ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲು ಮಾಡೋದಕ್ಕೆ ಹರಸಾಹಸ ಪಟ್ಟರು. ಇನ್ನು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಓರ್ವ ಬಲಿಯಾಗಿದ್ದಾನೆ ಈ ಗುಂಡಿನ ದಾಳಿಯಲ್ಲಿ. ಭೀಕರವಾಗಿ ಕಲ್ಲು ತೂರಾಟ ಕೂಡ ನಡೀತು. ಇನ್ನು ಸ್ಥಳದಲ್ಲಿ ಏನೇನೆಲ್ಲ ನಡೀತು ಅನ್ನುವಂಥದ್ರ ಬಗ್ಗೆ ಇನ್ನೂ ಮಾಹಿತಿಗಳು ಲಭ್ಯವಾಗಬೇಕಾಗತ್ತೆ. ಮೊದಲಿಗೆ ಯಾರು ಏನಂದ್ರು, ಯಾವ ಗುಂಪುಗಳು ಸ್ಥಳದಲ್ಲಿ ಜಮಾಯಿಸಿದ್ವು, ಅವರ ಉದ್ದೇಶ ಏನಾಗಿತ್ತು, ಇದೆಲ್ಲವೂ ಕೂಡ ಹೊರಗಡೆ ಬರಬೇಕು. ಆದ್ರೆ ಬ್ಯಾನರ್ ಕಟ್ಟೋದಕ್ಕೆ ಹೋಗಿ ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ ಬಲಿಯಾಗಿದ್ದಾನೆ. sateesh reddy ಅವರ ಖಾಸಗಿ ಅಂಗರಕ್ಷಕರು ಆ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಅಂತ ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಇದೇ ವೇಳೆ ಓರ್ವ ಬಲಿಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.